ತಾಲೂಕಿನ ಬೀಚನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜು ಮಾತನಾಡಿ, ಮಕ್ಕಳ ಮೇಲೆ ಬೀರುವ ದುಶ್ಚಟಗಳು, ಮೊಬೈಲ್ ಬಳಕೆ ಬಗ್ಗೆ ಹಾಗೂ ಸ್ವಾಸ್ಥ್ಯ ಸಮಾಜದ ಬಗ್ಗೆ ಮಾಹಿತಿ ನೀಡಿದರು.
ಒಂದು ಪೀಳಿಗೆಯನ್ನ ಪೂರ್ಣವಾಗಿ ಉದ್ಧಾರ ಮಾಡೋಂಥದ್ದು, ಪೂರ್ಣವಾಗಿ ಒಳ್ಳೆಯ ದಾರಿಗೆ ತರೋಂಥದ್ದು ಎಲ್ಲ ನಿಮ್ಮ ಕೈಯಲ್ಲಿರೋಂಥದ್ದು. ಮುಂದಿನ ದಿನಗಳೆಲ್ಲ ನೀವೆಲ್ಲ ಇಲ್ಲಿ ಕೂತಿರ್ತೀರಿ, ನಾವೆಲ್ಲ ಇನ್ನು ಮನೆ ಸೇರ್ಬಿಟ್ಟಿರ್ತೀವಿ. ಇನ್ನೆಲ್ಲ ನೀವು ತಾನೇ. ಇನ್ನು ನಾವು ವಯಸ್ಸಾಯ್ತಾ ಆಯ್ತಾ ಆಯ್ತಾ ನಾವು ಸ್ಟೂಡೆಂಟ್ ಆಗಕ್ಕಾಗತ್ತಾ? ಆಗಕ್ಕಾಗಲ್ಲ. ನೀವೆಲ್ಲ ಏನಾಗ್ತೀರಿ? ಚೆನ್ನಾಗಿ ಓದ್ತಾ ಓದ್ತಾ ಈ ಸಾಲ ನೀವು ಬಂದು ಕೂತ್ಕೋಬಹುದು. ನೀವೆಲ್ಲರೂ ನಿಮ್ಗೆ ಆ ಅವಕಾಶ ಇದೆ. ನಮ್ಗೆ ಅವಕಾಶ ಇದೆಯಾ? ಅಲ್ಲಿ ಕೂತ್ಕೊಳಕ್ಕಾಗತ್ತಾ ನಾವು? ಆಗಲ್ಲ. ನೀವು ಅಲ್ಲೂ ಕೂತ್ಕೋಬಹುದು, ಇಲ್ಲೂ ಕೂತ್ಕೋಬಹುದು. ಎರಡು ಅವಕಾಶ ಇದೆ ಮಕ್ಕಳೇ. ಅದನ್ನ ಚೆನ್ನಾಗಿ ಬಳಸ್ಕೊಳ್ಳಿ, ಚೆನ್ನಾಗಿ ಓದಿ.
ನಂತರ ಸಾಹಿತ್ಯ ಮತ್ತು ಸಂಸ್ಕೃತಿಯ ಚಿಂತಕರಾದ ಸಂಪನ್ಮೂಲ ವ್ಯಕ್ತಿ ಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾಸ್ಕರ್, ಕನ್ನಡ ಪ್ರಮೋದ್, ಲಲಿತಮ್ಮ, ಉಮೇಶ್, ಎಸ್ಡಿಎಂಸಿ ಅಧ್ಯಕ್ಷ ಮಹೇಶ್, ಕೃಷ್ಣಮೂರ್ತಿ, ರಾಜೀವ್, ಶಾಲೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸೊಪ್ಪನ್ನು ಸೇವನೆ ಮಾಡುವಂಥದ್ದು ನಮ್ಮ ಗ್ರಾಮೀಣ ಭಾಗದಲ್ಲಿ ಆ ಥರದ ಮಕ್ಕಳು ಏನು ಇಲ್ಲ ಅಂತ 99% ನಾವು ನಂಬ್ಕೊಂಡಿದ್ದೀವಿ. ನಮ್ಮ ಕಾಲೇಜಿನಲ್ಲಿ ಪ್ರಥಮ PUC ವಿದ್ಯಾರ್ಥಿಗಳು, ಸೆಕೆಂಡ್ PUC ವಿದ್ಯಾರ್ಥಿಗಳು ಇಲ್ಲಿಂದೇ ಓದಿ ಬಂದವರು. ಇಲ್ಲಿಂದ ಮತ್ತೆ ಕೆಂಚಳ್ಳಿಯಿಂದ ಬರೋದು, ನಿಮಗೆ ಇನ್ಯಾವ ಹೈಸ್ಕೂಲ್ಗಳು ಇಲ್ಲ. ಮಾಡಿದಾಗ ನಾವು ವಿರೋಧಿಸಬೇಕು ದುಶ್ಚಟಗಳನ್ನ. ನೋಡಿ, ಎಚ್ಚರಿಸುವ ಕೆಲಸವನ್ನು ಕೂಡ ನಮ್ಮ ಕ್ಷೇತ್ರ ಮಾಡ್ತಾ ಇದೆ. ಈಗ ಅದೇ ಇದನ್ನ ನಿಮ್ಮ ಈ ಶಾಲೆಯಲ್ಲಿ ಇವರು ಇಟ್ಕೊಂಡಿದ್ದಾರೆ. ಹೀಗೆ ಧರ್ಮಸ್ಥಳದ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಮುಗಿಯೋದೇ ಇಲ್ಲ. ಇತ್ತೀಚೆಗೆ ಇದನ್ನ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಯಾವ ರೀತಿ ಮಾಡ್ಬೋದು ನಿಮಗೆಲ್ಲ ಅಂದ್ರೆ, ನಾಟಕ, ಪ್ರಹಸನ, ಡಾಕ್ಯುಮೆಂಟ್ರಿ, ನಿಮಗೆ ಸ್ಲೈಡ್ಸ್ ಅಲ್ಲಿ ಹಾಕಿ ತೋರಿಸುವಂಥದ್ದು, ಪ್ರಾಜೆಕ್ಟ್ ಮೂಲಕ ತೋರಿಸುವಂಥದ್ದು, ಹಾಗೇನೆ ಬೀದಿ ನಾಟಕ, ಜಾಥಾ, ಇವೆಲ್ಲವನ್ನ ಆಗಾಗ್ಗೆ ಮಾಡ್ತಾ ಇರ್ತೀರಿ ನೀವೆಲ್ಲ. ಎಚ್ಚರಿಸಬೇಕು ಸಮಾಜದಲ್ಲಿ ಈ ಒಂದು ದುಶ್ಚಟಗಳ ಬಗ್ಗೆ ಅಂತ ಅನ್ನೋದು ಮುಖ್ಯವಾದ ಕೆಲಸ ಆಗಿರುತ್ತೆ. ಇದರ ಬಗ್ಗೆ ಅನೇಕ ಸಿನಿಮಾಗಳು ಕೂಡ ಬಂದಿವೆ. ಡಾಕ್ಟರ್ ರಾಜ್ಕುಮಾರ್ ಅವರ ಶಬ್ದವೇದಿ, ರಿಷಿ, ಧ್ರುವ, ಲೂಸಿಯಾ, ಈ ಎಲ್ಲ ಸಿನಿಮಾಗಳೆಲ್ಲ ಈ ದುಶ್ಚಟಗಳ ಮೇಲೆಯೇ, ಡ್ರಗ್ಸ್ಗಳ ಪರಿಣಾಮದ ಮೇಲೆಯೇ ಸಿನಿಮಾಗಳು ಕೂಡ ಬಂದಿವೆ. ಇದು ಸಮಾಜವನ್ನ ಎಚ್ಚರಿಸುವ ಬಹಳ ಪರಿಣಾಮಕಾರಿಯಾದಂಥ ದೃಶ್ಯ ಮಾಧ್ಯಮ ಸಿನಿಮಾ. ಹಾಗಾಗಿ ನಾವೆಲ್ಲ
ನಿಟ್ಟಿನಲ್ಲಿ ನಾವೇ ನೀವೆಲ್ಲ ಕೂಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅಂದ್ರೆ ನೀವೆಲ್ಲರೂ ದುಶ್ಚಟಕ್ಕೆ ಒಳಗಾಗಿದ್ದೀರಿ ಅಂತ ನಾವು ಹೇಳಲ್ಲ.
ಮಾಸ್ಟರ್ ಹೇಳಿದ್ರು, PUC ಬರ್ತಾ ಇದ್ದಂತ ಕೆಲವು ಮಕ್ಕಳು ಮದ್ಯಪಾನ ಮಾಡಿ ಬರ್ತಾ ಇದ್ರು ಅಂತ. ಅವತ್ತಿನ ದಿವ್ಸಕ್ಕೆ ನೀವು ಆ ಮದ್ಯಪಾನಕ್ಕೆ ಒಳಗಾಗೋದನ್ನ ನಾವು ನಿಮ್ಮ ಪ್ರೌಢಶಾಲೆಯಲ್ಲೇ ಅವುಗಳ ಬಗ್ಗೆ, ದುಶ್ಚಟಗಳ ಬಗ್ಗೆ ಏನ್ ಪರಿಣಾಮ ಆಗುತ್ತೆ, ಅದು ದೇಹ ಮತ್ತು ಮಾನಸಿಕದ ಮೇಲೆ ಹೇಗೆ ಅದು ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳಿದಾಗ ನಿಮ್ಗೆಲ್ಲರಿಗೂ ಮನದಟ್ಟಾಗಿ ಆ ಮೂಲಕ ಅದನ್ನ ನೀವು ದೂರ ಮಾಡ್ಬೋದು. ಜೊತೆಗೆ ನಿಮ್ಮ ಮನೆಯಲ್ಲಿ ಹೇಳ್ದಂಗೆ ನಿಮ್ಮ ತಂದೆ ಇರ್ಬೋದು, ಅಣ್ಣ ತಮ್ಮಂದ್ರು, ಚಿಕ್ಕಪ್ಪ ದೊಡ್ಡಪ್ಪ ಅವ್ರ್ಯಾರಾದ್ರೂ ಕೂಡ ಈ ದುಶ್ಚಟಗಳ ಬಗ್ಗೆ ಒಳಗಾಗಿದ್ರೆ ಅವರನ್ನು ಕೂಡ ಅದರಿಂದ ಹೊರಗಡೆ ತರ್ತಕ್ಕಂಥ ಕೆಲಸವನ್ನ ವಿದ್ಯಾರ್ಥಿಗಳಾದ ನೀವು ಕೂಡ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಒಬ್ಬ ಈಗ ಅವ್ರು ಹೇಳಿದ್ರು, ಒಂದ್ ಕಟ್ ಬೀಡಿ ತಗೊಂಬನ್ನಿ ನಿಮ್ಮ ಮನೇಲಿ ಅಂತ ಹೇಳ್ಬೋದು. ಒಂದ್ ಕಟ್ ಬೀಡಿಯ ಬೆಲೆ ಎಷ್ಟು ಗೊತ್ತಾ? 25 ರೂಪಾಯಿ. ದಿನಕ್ಕೆ 25 ರೂಪಾಯಿ ಮಾಡಿದ್ರೆ.